ನಮಸ್ಕಾರ ವೀಕ್ಷಕರೇ, ಸಿಟಿ ನ್ಯೂಸ್ಗೆ ಸ್ವಾಗತ. ನಾನು ಸುಭಾಷ್ ಮುಳ್ಳೂರ್. ಧಾರವಾಡ ನಗರದಲ್ಲಿ ಬೃಹತ್ ರಕ್ತದಾನ ಶಿಬಿರ. ನಗರದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ಅಂಜುಮನ್ ಇಸ್ಲಾಂ ಸಂಸ್ಥೆಯಲ್ಲಿ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಸೊಲ್ಲೆಲ ಅಲೈ ವಸಲ್ಲಮರ 1500ನೆಯ ಜನ್ಮದಿನದ ಅಂಗವಾಗಿ ಈದ್ ಮಿಲಾದ್ ಹಬ್ಬವನ್ನು ಸಂಸ್ಥೆಯ ಆವರಣದಲ್ಲಿ ಸರ್ವ ಧರ್ಮದವರಿಗೆ ಬೃಹತ್ ರಕ್ತದಾನ ಶಿಬಿರ ಹಾಗೂ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ವಹಿಸಿದ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಇಸ್ಮಾಯಿಲ್ ತಾಮಡಗರ್ ರಿಬ್ಬನ್ ಕತ್ತರಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ರಕ್ತದಾನ ಮಾಡಿದರು. ಕಾಂಗ್ರೆಸ್ ಮುಖಂಡರಾದ ಶ್ರೀ ದೀಪಕ್ ಚುಂಚೋರಿ, ತೌನಪ್ಪ ಅಷ್ಟಿಗೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದರು. ದೀಪಕ್ ಚುಂಚೋರಿಯವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿ ದೀಪಕ್ ಚುಂಚೋರಿಯವರು ರಕ್ತದಾನ ಮಾಡಿದರು. ಈ ಶಿಬಿರವು ಕೆಎಂಸಿ ಆಸ್ಪತ್ರೆ, ಎಸ್ಡಿಎಂ ಆಸ್ಪತ್ರೆ, ಸಿವಿಲ್ ಆಸ್ಪತ್ರೆ, ಕ್ಯಾನ್ಸರ್ ಆಸ್ಪತ್ರೆ ಸಂಯೋಗದೊಂದಿಗೆ ಶಿಬಿರ ಬೃಹತ್ ಪ್ರಮಾಣದಲ್ಲಿ ನೆರವೇರಿತು. ಈ ವೇಳೆಯಲ್ಲಿ ರಕ್ತದಾನಿಗಳಿಗೆ ನ್ಯೂಟ್ರಿಷನ್ ಫುಡ್ ಕಿಟ್ಟವನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಸಂಸ್ಥೆಯ ಪದಾಧಿಕಾರಿಗಳು, ಸದಸ್ಯರು, ಮುತುವಲ್ಲಿಗಳು, ಸಂಸ್ಥೆಯ ಶಿಕ್ಷಕ ಮತ್ತು ಶಿಕ್ಷಕೇತರ ಸಿಬ್ಬಂದಿಗಳು ಹಾಗೂ ವೈದ್ಯಕೀಯ ಮತ್ತು ವೈದ್ಯಕೀಯ ತಂಡದವರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಕಾರ್ಯಕ್ರಮ ಇಟ್ಟಾರಲ್ಲ, ಇದು ಬಹಳ ಒಳ್ಳೆ ಕಾರ್ಯಕ್ರಮ. ಎಲ್ಲಾ ಸಮಾಜಕ್ಕೂ ಒಂದು ಮಾದರಿ ಆದಂತ ಸಂಸ್ಥೆ ಇವತ್ತಿಂದ ಈ ಕಾರ್ಯಕ್ರಮದಿಂದ. ಇವತ್ತ ಬ್ಲಡ್ ಡೊನೇಷನ್ ಏನ್ ಮಾಡ್ಯಾರಲ್ಲ ಇಲ್ಲಿ ಅಂಜುಮನ್ದವರು, ಅದು ಒಂದು ವೈಯಕ್ತಿಕವಾಗಿ ಅವರ ಅಧ್ಯಕ್ಷರಾದಂತ ಇಸ್ಮಾಯಿಲ್ ಟಮಾಟಗಾರ್ ಅವರಿಗೆ ಕಾಂಗ್ರ್ಯಾಚುಲೇಷನ್ಸ್ ಹೇಳ್ತೇನೆ. ಇಂಥ ಕಾರ್ಯಕ್ರಮ ಆಗೋದ್ರಿಂದ ಸಮಾಜ ಒಳಗ ಪ್ರೋಗ್ರೆಸಿವ್ ಅಂತ ವ್ಯವಸ್ಥೆ ಬರ್ತೈತಿ. ಇವತ್ತ ನಾನು ಬ್ಲಡ್ ಡೊನೇಷನ್ ಮಾಡಿ ಇವತ್ತು ನಿಮ್ ಮುಂದೆ ಮಾತಾಡಕತ್ತೇನೆ. ಬ್ಲಡ್ ಡೊನೇಟ್ ಮಾಡ್ರಿ, ಎಲ್ಲರೂ ಒಂದೇ. ಯಾವ ರಕ್ತದಾಗೂ ಯಾವ ಜಾತಿ ತೋರಿಸುಲ್ಲ, ಕೆಂಪು ಬಣ್ಣ ಇರ್ತೈತಿ. So please, I request on this platform to donate blood for the good cause. ಇದು ಫಾರ್ ಗುಡ್ ಕಾಸ್ ಐತಿ. ಪೈಗಂಬರ್ ವಾಸಿಯಾದಂತ ಮೊಹಮ್ಮದ್ ಪೈಗಂಬರ್ ಅವರ ಇವತ್ತ ಈದ್ ಮಿಲಾದ್ ಅಂಗವಾಗಿ ಇದು ಮಾಡ್ಯಾರ. ಅದಕ್ಕೆ ಖಾಸ್ ಕರ್ಕರ್ ಜಮೀರ್ ಅಹಮದ್ ಅವರಿಗೆ ನಾನು ಮತ್ ಇದಕ್ಕೆ ಪ್ರೋತ್ಸಾಹ ಕೊಟ್ಟಂತ ಜಮೀರ್ ಅಹಮದ್ ಅವರಿಗೆ, ಜಾತ್ಯತೀತ ಲೀಡರ್ ಆದಂತ ಜಮೀರ್ ಅಹಮದ್ ಅವರಿಗೆ ಇವತ್ತು ಧನ್ಯವಾದಗಳನ್ನ ಕೊಡ್ತೇನೆ. ಮತ್ತು ಜಮೀರ್ ಅಹಮದ್ ಅವರು ಯಾವ್ದೇ ಪ್ರೋಗ್ರೆಸಿವ್ ವರ್ಕ್ ಇದ್ರೆ ಇಂಥವು ಸಹಾಯ ಮಾಡ್ತಾರ. ಇವತ್ತು ಮಾದರಿಯಾಗಿ ರಾಜ್ಯದ ನಾಯಕರಾಗಿ ಬಂದಿದ್ದಾರೆ ಅವರು ಅಂತ ಹೇಳಿ ನಿಮ್ಮ ಈ ಸಂದರ್ಭದಾಗ ಹೇಳ್ತೀನಿ.
ಸಮಸ್ಯೆಗಳ ಹೆಚ್ಚಿನಿರುವುದು ನೋಡಿದ್ವಿ. ಭಾಳಷ್ಟು ವಯಸ್ಸಾದವರು, ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ, ವಯಸ್ಸಾದವ್ರಿಗೆ ಕಣ್ಣಿನ ಸಮಸ್ಯೆ ಭಾಳ ಅತಿ ಇರೋದ್ರಿಂದ ನಾವು ಎಲ್ಲರೂ ಕುಂತು ಏನು ಮಾಡಿದ್ವಿ, ಯಾರ ಚಸ್ಮಾ ಕಂಡಲ್ಲಿ ನಾವು ಚಸ್ಮಾವನ್ನು ಫ್ರೀ ಕೊಡ್ತಾ ಇದ್ದೀವಿ. ಔಷಧ ಮೊದಲೇ ಅನೌನ್ಸ್ ಮಾಡಿದ್ದೀವಿ, ಫ್ರೀ ಕೊಡ್ತೀವಿ, ಔಷಧ ಕೊಡ್ತೀವಿ ಅಂತ ಫ್ರೀ ಅನೌನ್ಸ್ ಮಾಡಿದ್ದೀವಿ. ಈಗ ಚಸ್ಮಾನು ಫ್ರೀ ಕೊಡತ್ತೀವಿ ಅವ್ರು ಯಾರು ಬಂದವ್ರಿಗೆ. ಆಮೇಲೆ ನಮ್ಮಿಂದ ಮತ್ತು ಕ್ಯಾಟ್ರಾಕ್ಟ್ ಯಾರು ಆಪರೇಷನ್ ಕಂಡು ಬರುತ್ತೆ, ಆ ಹಾಸ್ಪಿಟಲ್ ಒಳಗೆ ಫ್ರೀ ಕ್ಯಾಟ್ರಾಕ್ಟ್ ಆಪರೇಷನ್ ಮಾಡೋದು ವ್ಯವಸ್ಥೆನ ಮಾಡಿದ್ವಿ.
ECG free ಐತೇನ್ರಿ ಸರ್?
ಎಲ್ಲ ಎಲ್ಲ ಫ್ರೀ. ಅಲ್ಲಿ ಇಲ್ಲಿ ಬಂದಲ್ಲಿ ಏನೋ ಎಲ್ಲ ಫ್ರೀ ಅಂತ ತಿಳ್ಕೊಂಡ್ರಿ ಏನೋ ಬಂದ್ರೆ ಅಷ್ಟೇ.
Okay sir.
ಬೆಂಗಳೂರೊಳಗೆ ಅದು ಯಾವ್ದಾರು ಇದು ಸರ್ಕಾರ ಇದ್ರಾಗ ಅದು ಫ್ರೀ ಮಾಡಿಸುವಂತ ವ್ಯವಸ್ಥೆ ಮಾಡ್ತೀವಿ.
ಅಂದ್ರೆ ಹಾರ್ಟ್ ಆಪರೇಷನ್ ಎಷ್ಟು ಎಕ್ಸ್ಪೆನ್ಸ್ ಇರಲಿ ಅದು?
ಅದು ಎಕ್ಸ್ಪೆನ್ಸ್ ಇದೆ, ಸರ್ಕಾರದಿಂದ ಏನಾಕೈತೆ ಮಾಡ್ತೀವಿ, ನಮ್ಮಿಂದ ಏನೋ ಸಹಾಯ ಆದ್ರೆ ನೋಡಿ ಮಾಡ್ತೀವಿ.
Okay sir.
Anjuman ಸಂಸ್ಥೆಯ ಅಧ್ಯಕ್ಷರು ಸಹೋದರರಾದಂಥ ಇಸ್ಮಾಯಿಲ್ ಟಮಾಟ್ಕರ್ ಅವರ ಒಂದು ನೇತೃತ್ವದೊಳಗೆ, ಜಮೀರ್ ಅಹಮದ್ ಸಾಹೇಬರ ಸಹಯೋಗದೊಳಗೆ ಏನು ಉಚಿತವಾದಂಥ ರಕ್ತದಾನ ಶಿಬಿರ ಹಾಗೂ ಉಚಿತವಾಗಿ ಬಡತನ ರೇಖೆಕ್ಕಿಂತ ಕೆಳಗಿರ್ತಕ್ಕಂಥ ಎಲ್ಲರಿಗೂ ಒಂದು ಆರೋಗ್ಯ ತಪಾಸಣೆ ಕೇಂದ್ರ, ಇದರ ಜೊತೆಗೆ ಉಚಿತವಾಗಿ ಕಣ್ಣಿನ ತಪಾಸಣೆ, ಅದರ ಜೊತೆಗೆ ಉಚಿತವಾಗಿ ಔಷಧೋಪಚಾರ ಮತ್ತು ಚಸ್ಮಾ ಸಹಿತ ಇವತ್ತು ಉಚಿತವಾಗಿ ಇಲ್ಲಿ ಕೊಡ್ತಾ ಇದ್ದಾರೆ. ಇದು ಬಹಳ ಅಂದ್ರೆ ಬಹಳ ಇವತ್ತ ಇತಿಹಾಸ ನಿರ್ಮಾಣ ಆಗುವಂತ ಒಂದು ಕಾರ್ಯಕ್ರಮ ಇವತ್ತು ಅಂಜುಮನ್ ಸಂಸ್ಥೆಯೊಳಗೆ ನಡೆದೈತಂದ್ರೆ ಇವತ್ತು ತಪ್ಪಾಗಲಾರ್ದು. ಯಾಕಂದ್ರೆ 1000 1500 ಮಂದಿ ಇವತ್ತ ಇಲ್ಲಿ ಬ್ಲಡ್ ಡೊನೇಟ್ ಮಾಡ್ತಾ ಇದ್ದಾರೆ. ಈಗಾಗಲೇ 300ಕ್ಕಿಂತಲೂ ಹೆಚ್ಚು ಮಂದಿ ರಕ್ತವನ್ನ ದಾನವನ್ನ ಮಾಡಿದ್ದಾರೆ. ಇನ್ನೂ 12 ಗಂಟೆ ಬೇಡ, 2 ಗಂಟೆ ನಂತರ ಇನ್ನೂ ಹೆಚ್ಚಿನ ಒಂದು ಯುವಕರು ಬಂದು ಇವತ್ತ ರಕ್ತ ದಾನ ಏನೊಂದು ಶಿಬಿರ ಇಡೀ ರಾಜ್ಯದೊಳಗ ಇದು ಮಾದರಿ ಆಕತಿ, ಒಂದು ಗಿನ್ನಿಸ್ ದಾಖಲೆ ಆಕತಿ. ಇದು ನಮ್ಮ ಒಂದು ಅಂಜುಮನ್ ಸಂಸ್ಥೆಯವರ ಒಂದು ನಾಯಕತ್ವದೊಳಗ ಏನು ನಡೆದಿದೆ, ನಮ್ಮ ಧಾರವಾಡಕ್ಕೂ ಸಹಿತ ಒಂದು ದೊಡ್ಡ ಹೆಸರು ಇವತ್ತ ಇಸ್ಮಾಯಿಲ್ ಅವರಿಂದ ಇದು ಬರ್ತೈತಿ. ಇದರಂತೆನೆ ಪ್ರತಿ ವರ್ಷ ಇವತ್ತ ಇಲ್ಲಿ ಅಂಜುಮನ್ ಸಂಸ್ಥೆ ಒಳಗ ಈ ರಕ್ತದಾನ ಶಿಬಿರ ಇವತ್ತು ನಡೆಯುವುದರಿಂದ ಸಾಕಷ್ಟು ಜೀವಗಳನ್ನ ಉಳಿಸುವಂತ ಕೆಲಸ ಇವತ್ತ ಈ ಅಂಜುಮನ್ ಸಂಸ್ಥೆಯಿಂದ ನಡಿತೈತಿ. ಇದು ಸದಾಕಾಲ ನಡೀಲಿ. ರಕ್ತದ ಬಂದು ಕೊಟ್ಟಂತ ಎಲ್ಲ ಯುವಕರಿಗೆ ಇವತ್ತ ದೇವರು ಒಳ್ಳೇದು ಮಾಡ್ಲಿ ಹಾಗೆ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾ, ಏನು ನಮ್ಮ ರಾಜ್ಯದ ಅಲ್ಪಸಂಖ್ಯಾತ ಸರ್ವಧರ್ಮದ ನಾಯಕರಾದಂಥ ಏನು ಜಮೀರ್ ಅಹಮದ್ ಸಾಹೇಬರು ಅವರು ಸಹಿತ ಇವತ್ತು ಇಲ್ಲಂದ್ರು ಸಹಿತ ಇದಕ್ಕೆ ಬಹಳ ಅಂದ್ರೆ ಬಹಳ ಸಹಕಾರವನ್ನ ಕೊಟ್ಟಿದ್ದಾರೆ. ಅವ್ರಿಗೂ ಸಹಿತ ನಾ ಎಲ್ಲ ಬಡ ಜನರ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ, ಇದೇ ತರನಾಗಿ ಇವತ್ತ ಉಚಿತವಾಗಿ ಏನು ಒಂದು ರಕ್ತದಾನ ಶಿಬಿರ ಮತ್ತು ಏನು
ಆರೋಗ್ಯ ತಪಾಸಣೆ.
ಆರೋಗ್ಯ ತಪಾಸಣೆ ಇದರಂತೆ ಎಲ್ಲ ನಡೆದ್ರ ಮುಖಾಂತರ ಇವತ್ತ ಎಲ್ಲರೂ ಆರೋಗ್ಯವಂತರಾಗಿ ಇರ್ಲಿ ಹಾಗೆ ಅಂತಕ್ಕಂಥ ಮಾತು.
ಎಲ್ಲರಿಗೆ ನಮಸ್ಕಾರ. ಧಾರವಾಡ ಶಹರದ ಅಂಜುಮನಿ ಇಸ್ಲಾಂ ಸಂಸ್ಥೆಯಲ್ಲಿ ಪ್ರವಾದಿ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರ 1500ನೆಯ ಜನ್ಮ ದಿನಾಚರಣೆ ಅಂಗವಾಗಿ ಏರ್ಪಡಿಸಲಾದ ಬೃಹತ್ ರಕ್ತದಾನ ಶಿಬಿರ ಹಾಗೂ ಉಚಿತ ಆರೋಗ್ಯ ತಪಾಸಣೆಯ ಶಿಬಿರವು ಮುಂಜಾನೆ 8 ಗಂಟೆಯಿಂದ ಸಂಜೆ 6ರವರೆಗೆ ನಡೆಯಿತು. ಈ ರಕ್ತದಾನ ಶಿಬಿರದಲ್ಲಿ ಸರ್ವ ಸಮಾಜದವರು ಪಾಲ್ಗೊಂಡು ಒಟ್ಟು 1612 ಜನರು ರಕ್ತದಾನವನ್ನು ಮಾಡಿದರು. ಈ ರಕ್ತದಾನ ಪಾಲ್ಗೊಂಡ SDM ಆಸ್ಪತ್ರೆ 208 ಯೂನಿಟ್ಸ್, ಕ್ಯಾನ್ಸರ್ ಆಸ್ಪತ್ರೆ 110 ಯೂನಿಟ್, ಜಿಲ್ಲಾ ಆಸ್ಪತ್ರೆ ಧಾರವಾಡ 217 ಯೂನಿಟ್, ರೋಟರಿ ಬ್ಲಡ್ ಕೇಂದ್ರ 415 ಯೂನಿಟ್, ಧಾರವಾಡ ಬ್ಲಡ್ ಬ್ಯಾಂಕ್ 320 ಯೂನಿಟ್ ಹಾಗೂ ಕಿಮ್ಸ್ ಆಸ್ಪತ್ರೆ ಹುಬ್ಬಳ್ಳಿ 342 ಯೂನಿಟ್ಸ್. ಹೀಗೆ ಒಟ್ಟು 1612 ಜನರಿಂದ ರಕ್ತದಾನ ಪಡೆಯಲಾಯಿತು. ಹಾಗೂ ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ 1700ಕ್ಕಿಂತ ಹೆಚ್ಚು ಜನರು ಪಾಲ್ಗೊಂಡು ಉಚಿತ ಔಷಧವನ್ನು ಪಡೆದರು. ಈ ಶಿಬಿರದ ಸದುಪಯೋಗವನ್ನು ಪಡೆದುಕೊಂಡರು. ಈ ರಕ್ತದಾನ ಶಿಬಿರ ಹಾಗೂ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟ ಎಲ್ಲ ವೈದ್ಯರು ಹಾಗೂ ಸಿಬ್ಬಂದಿಗಳಿಗೆ ಸಂಸ್ಥೆಯ ಅಧ್ಯಕ್ಷರಾದ ನಾನು ಮತ್ತು ಆಡಳಿತ ಮಂಡಳಿಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ. ಇದರ ಜೊತೆಗೆ ಇಲ್ಲಿ ಬಂದವರು ಎಲ್ಲ ವೈದ್ಯರು, ಮುಖ್ಯವಾಗಿ ಅಂಜುಮನ್ ಇಸ್ಲಾಂ ಸಂಸ್ಥೆಯ ಹೆಡ್ಸ್ ಆಫ್ the institution ಮತ್ತು ಟೀಚರ್ಸ್ ಮತ್ತು ಇಲ್ಲಿ ಡಾಕ್ಟರ್ ಜೊತೆ ಬಂದಂತ ನರ್ಸ್ ಮತ್ತು ಅವ್ರ ಜೊತೆ ಇದ್ದದ್ದು ಸ್ಟಾಫು ಮತ್ತು ಅಂಜುಮನ್ ಇಸ್ಲಾಂ ನಮ್ಮ ಮ್ಯಾನೇಜ್ಮೆಂಟ್ ಕಮಿಟಿ ಎಲ್ಲ ಸದಸ್ಯರು ಮತ್ತು ಈದ್ ಮಿಲಾದ್ ಕಮಿಟಿಯ ಸದಸ್ಯರು ಮತ್ತು ಎಲ್ಲ ಮುಖ್ಯವಾಗಿ ಇದಕ್ಕೆ ಕಾರಣೀಭೂತ ಅಂದ್ರ ಎಲ್ಲ ಜಮಾತಿನ ಎಲ್ಲ ಮುತುವಳ್ಳಿಗಳು ಮತ್ತು ಅಲ್ಲಿ ಇರುವಂತ ಎಲ್ಲ ಯುವ ಕಮಿಟಿಗಳು, ಯಂಗ್ ಕಮಿಟಿ, ಮೊಹಲ್ಲಾ ಯಂಗ್ ಕಮಿಟಿಗಳು ಎಲ್ಲರವನ್ನು ಸಹಕಾರದಿಂದ ಇದು ಒಂದು ಐತಿಹಾಸಿಕ ರಕ್ತದಾನ ಶಿಬಿರವನ್ನು ಒಂದು ಕರ್ನಾಟಕದಲ್ಲಿ ಇತಿಹಾಸ ಮಾಡುವಂತ ಶಿಬಿರವನ್ನು ಯಶಸ್ಸು ಮಾಡಲಿಕ್ಕೆ ಎಲ್ಲರ ಕಾರಣೀಭೂತರು. ಎಲ್ಲ ಸಮಾಜದವರು ಇದರ ಸದುಪಯೋಗ ಪಡೆದರು. ಎಲ್ಲ ಸಮಾಜದವರು ಬಂದು ರಕ್ತದಾನವನ್ನು ಮಾಡಿದ್ರು. ಎಲ್ಲ ಸಮಾಜದವರು ಬಂದು ಇದಕ್ಕೆ ಔಷಧವನ್ನು ಪಡೆದರು ಮತ್ತು ಆರೋಗ್ಯ ತಪಾಸಣೆ ಮಾಡಿದರು. ಎಲ್ಲರಿಗೂ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಿ, ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಜನಸೇವಕ ಕಾರ್ಯಕ್ರಮದಲ್ಲಿ ಅಂಜುಮನ್ ಇಸ್ಲಾಂ ತೊಡಗೊಂಡ್ರೆ ತಮ್ಮೆಲ್ಲರ ಸಹಕಾರ ಇರಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಸರ್, ಇವತ್ತು ಐತಿಹಾಸಿಕ ಒಂದು ಇತಿಹಾಸವನ್ನ ರಚಿಸಿದಿರಿ ಸರ್, ಹೇಗೆ ಅನಿಸ್ತದೆ ಈ ಸಂದರ್ಭದಲ್ಲಿ ತಮಗೆ? ಯಾವಾಗಲೂ ಯೋಚನೆ ಮಾಡಿ?
ನಾವು ಬಹಳಷ್ಟು ಹೆಲ್ತ್ ಕ್ಯಾಂಪ್ ನಾವು ಮಾಡಿದ್ವಿ. ನಾವು ಮೊದ್ಲು ಮಾಡಿದ್ವಿ. ನಾವು 50ರಿಂದ 100, 100ರಿಂದ ಬಹಳ ಬಹಳ ಯಶಸ್ವಿ ರಕ್ತದಾನ ಕ್ಯಾಂಪ್ ಅಂದ್ರ 150 ಅಂದ್ರೆ ಬಹಳ ದೊಡ್ಡ ಕ್ಯಾಂಪ್ ಅಂತ ಆಗ್ತಿತ್ತು. ಆದ್ರ ನಾವು 150, 1500 ಅಂತೇಳಿ ಮೀಟಿಂಗ್ ಒಳಗ ನಿರ್ಣಯ ಮಾಡಿದ್ವಿ. ಆಮೇಲೆ ಹೊರಗೆ ಅಡ್ಡಾಡಕ್ ಚಾಲೂ ಮಾಡಿದ್ರೆ ನಮ್ಗೆ 1,500 ಎಲ್ಲಾರು ಆಗುದಿಲ್ಲ, ಅದ ಸುಲಭ ಐತಿಲ್ಲ, ರಕ್ತ ಕೊಡುದು ಎಲ್ಲಾರು ಕೊಡೋದು ಆಗಂಗಿಲ್ಲ ಅಂತ ಹೇಳಿದ್ರು. ಆದ್ರೂ ನಾವು ಏನು ಅದು ಎಲ್ಲಾ ಹೆಸರು ತಗೊಂಡು ಒಂದು ಪ್ರಯತ್ನ ಮಾಡೋಣ ಅಂತೇಳಿ ಅದು ಒಂದು ಛಲದಿಂದ ನಾವು ಬಿದ್ದಿ ಹೊರಗೆ. ಹೊರಗ್ ಬಿದ್ದು ಮತ್ತೆ ಎಲ್ಲಾರು ನಾವು ಬಿದ್ದ ಮೇಲೆ ಎಲ್ಲರೂ ಸಹಕಾರ ಮಾಡಿದ್ರು. ಎಲ್ಲ ಜಮಾತ್ದವರಾಗ್ಲಿ, ಯಂಗ್ ಕಮಿಟಿಗಳಾಗ್ಲಿ, ಎಲ್ಲ ಯುವಕರಾಗ್ಲಿ ಸಹಕಾರ ಮಾಡಿದ್ರಿಂದ ಇದು ಒಂದು ಯಶಸ್ವಿ ಆಯ್ತು. ಇದು ಒಂದು ಇತಿಹಾಸ ಮಾಡಲಿಕ್ಕೆ ಧಾರವಾಡ ಜನರು ಎಲ್ಲರೂ ಕಾರಣೀಭೂತ ಅಂತ ಒಂದು ಹೇಳಲಿಕ್ಕೆ ಬಯಸ್ತೇನೆ.